ಇದು ವಯಸ್ಸು ವರ್ಷ. ಇಲ್ಲಿ ಶೋನಲ್ಲಿ ಇದ್ದವರು ದೊಡ್ಡ ಮಟ್ಟ, ಅಂದ್ರೆ ಇಂಗ್ಲೀಷ್ ಅಲ್ಲಿ ಹೇಳ್ಬೇಕು ಬಿಗ್ ಆಗಿ ಬೆಳೆದು ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಬಿಗ್ಗೆಸ್ಟ್ ವಿನ್ನರ್ ಆದವರು ಇದ್ದಾರೆ. ಸೊ ಇದು ಹೇಗೆ ಅಂದ್ರೆ ಒಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಇಲ್ಲಿದ್ದವ್ರು ಅಲ್ಲಿ ಹೋಗ್ತಾ ಇದ್ರೆ ಅಲ್ಲಿದ್ದವ್ರು ಇಲ್ಲಿ ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವರು ಬೆಳಿಬೇಕು, ಚಾನೆಲ್ಗೂ ಹೆಲ್ಪ್ ಆಗಬೇಕು, ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ. ಬಟ್ ಒಂದೇನು ಅಂದ್ರೆ ಬಿಗ್ ಬಾಸ್ಗೆ ನಮ್ಮ ಶೋ ಇಂದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಹಂಗಾದ್ರೆ ಇರಬಾರ್ದು. ಅಂದರೆ ಇದು ಶೋ ಇರೋದು it's it's for all, anybody can participate here. ಇಲ್ಲಿ ಒಂದು ಆರ್ಟಿಸ್ಟು ಪಾರ್ಟಿಸಿಪೇಟ್ ಮಾಡ್ಬೋದು, ನಾನ್ ಆರ್ಟಿಸ್ಟ್ ಮಾಡ್ಬೋದು, ಒಂದು ಟೀಚರ್ ಏನು ಯಾರು ಬೇಕಾದ್ರೂ ಮಾಡ್ಬೋದು ಅಂದಾಗ it's it's open for all. So Bigg Boss ಒಂದು ಸಖತ್ ಫೇಮ್ ಆಗಿದೆ, ಅಲ್ಲಿಂದ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ, then they are they are coming here ಅಷ್ಟೇ. ಅದರಲ್ಲಿ ಇನ್ನು ವಿಷಯ ಏನಲ್ಲ. So anybody can be here ಅಷ್ಟೇ. ಆ್ಯಂಡ್ ಆಲ್ಸೋ ಬಿಗ್ ಬಾಸ್ ಅನ್ನೋದು ಬೇರೆ ಚಾನಲ್ ಆಗ್ತಾ ಇರೋ ಶೋ ಅಂತೂ ಅಲ್ಲ, ಅದು ಕಲರ್ಸ್ ಕನ್ನಡನೇ. ಸೇಮ್ ಟೀಮ್ ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ ಸೇಮ್ ಟೀಮಲ್ಲಿ ಡೈರೆಕ್ಟ್ ಮಾಡಿರೋದು. ನಾವೇ ಬಿಗ್ ಬಾಸ್ ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ, ಅವ್ರು ಯಾರು ಇಲ್ಲದೇ ಇದ್ದಾಗ ನಾವೇ ಮೀಟ್ ಮಾಡಿ, why not, ನೀವೇನು ಬರಬಾರ್ದು ಅಂತ ಮಾತಾಡಿ, ಅವ್ರ ಡೌಟ್ನ ಕ್ಲಿಯರ್ ಮಾಡಿ, ನಾವೇ ಎಲ್ಲ ಮಾಡಿ ಕರ್ಕೊಂಬಂದು ಶೋ ಕೊಡ್ಸಿರೋದು. ಎಲ್ it's about ಇದು ಎರಡು ಕಲರ್ ಚಾನಲ್, ಕಲರ್ಸ್ ಕನ್ನಡ ಚಾನಲ್ದು ಶೋ ಆಗಿರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗೋದು ಅಂದ್ರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗ್ಲಿ, ಬೇಡ ಅಂತ ಬಿಡೋದಾಗ್ಲಿ, that is channel decision, it's for all ಅಷ್ಟೇ. See, anybody can be here.